ಇದ್ರೊಳಗೆ ಒಂದು ಪೊಸಿಷನ್ ಪ್ಲಾನ್ ಹಾಕ್ತಿದೀವಿ, ಮಿಡ್ ಕ್ಯಾಪ್ ಸೆಲೆಕ್ಷನ್. ಓಕೆ, ಏನೇನು ಇದ್ರೊಳಗಡೆ ಕಾನ್ಸೆಪ್ಟ್ ನಾವು ಅರ್ಥ ಮಾಡಿಕೊಂಡು ಎಂಟ್ರಿ ಆಗ್ತಿದೀವಿ. First of all first concept ಅರ್ಥ ಮಾಡ್ಕೋಣ. ಸುಮ್ ಸುಮ್ಮನೆ ತಲೆ ಕೆಟ್ಟಂಗೆಲ್ಲ ಎಂಟ್ರಿ ಆದರೆ we are doing a gambling ಅಂತ ಅರ್ಥ. ಸಿ ಸಿಂಪಲ್ ಆಗಿ ಏನು ಮಾಡ್ತೀನಿ, ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಇವತ್ತು ಮಾರ್ನಿಂಗ್ ಸೆಷನಲ್ಲಿ ಡಿಸ್ಕಷನ್ ಮಾಡಿದ್ವಿ sir, head and shoulder pattern ನಮ್ಗೆ ಕಾಣ್ತಾ ಇದೆ. ಬ್ರೇಕ್ಔಟ್ ಆದ್ರೆ ಮಿನಿಮಮ್ ಅಂದ್ರೆ ಒಂದು ಎರಡು ನೂರು ಪಾಯಿಂಟ್ ಆದ್ರೂ ಹೋಗುವಂತ ವಿಚಾರ ಮಾಡಿದ್ವಿ. ಎಸ್, ಬ್ರೇಕ್ಔಟ್ ಆಗಿದೆ, ಮೇಲೆಗಡೆ ನಿಂತ್ಕೊಳ್ತಾ ಇದೆ. ಬಾಕ್ಸ್ ಬ್ರೇಕ್ಔಟ್ ಕೂಡ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ ಐದು ನಿಮಿಷದ ಒಳಗಡೆ. ಸೊ ಇದರ ಪ್ರಕಾರ ನಾವು ಟಾರ್ಗೆಟ್ ಮಾಡೋದು around the first target could be thirteen thousand three sixty. Okay, and next level target ಸಿಗೋದು ಡೈರೆಕ್ಟಾಗಿ thirteen thousand four hundred level. Okay, ಈಗ ಐದು ನಿಮಿಷಕ್ಕೆ ಬರೋಣ. Okay, we have taken a position here. ಯಾವುದ್ರೊಳಗಂದ್ರೆ thirteen thousand three hundred call ತೊಗೊಂಡಿದ್ದೀವಿ. ಓಕೆ, ಅದು ಕೂಡ ನೀಟಾಗಿ ಎಂಟ್ರಿ ಆಗಿದೆ. Right, super. Okay, ಈ ಟಾರ್ಗೆಟ್ ಏನು ಮಾಡಿದೀವಿ sir, thirteen thousand three sixty level here. So ನೋಡೋಣ ಮಾರ್ಕೆಟ್ ನಿಮಗೆ ಎಷ್ಟು ದೂರ ಹೋಗ್ತಾನೆ ಅಂತೇಳಿ. ಸೊ ಫೈನ್ here observation ಮಾಡ್ತಾ ಇದ್ದೀವಿ. ಓಕೆ, ಬಾಕ್ಸ್ ಕೂಡ ಬ್ರೇಕ್ಔಟ್ ಆಗಿದೆ. ಸೊ ನೀಟಾಗಿ ಈ ಬಾಕ್ಸ್ ಪ್ರಕಾರ ಡಬಲ್ ಅಂತ ತಿಳ್ಕೊಂಡ್ರು ಕೂಡ ತ್ರೀ ಫೋರ್ಟಿ ಅಂತೂ ಬರುತ್ತೆ ಸರ್. ಸೊ ಸಿಂಪಲ್ ಏನು ಮಾಡೋಣ, ಲಾಂಗ್ ಪೊಸಿಷನ್ ತೊಗೊಂಡಿದ್ವಿ. Okay, put here. Okay, stop loss ಏನು ಮಾಡ್ತೀವಿ, ಬಾಕ್ಸ್ ಹತ್ರ ಹತ್ರ ಇಡೋಣ. ಟಾರ್ಗೆಟ್ ಏನು ಮಾಡ್ತೀವಪ್ಪ ಅಂದ್ರೆ ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಆಸ್ಪಾಸ್ ಮಾಡ್ತೀವಿ. Okay, this is how we can plan. Yes, let us see how the plan actually going to work for us. Okay, so in this one no any ಯಾವುದೇ ರೀತಿ ಕಾಲ್ಸ್ ಕೊಟ್ಟಿರುವುದಿಲ್ಲ. ರೀಸನ್ಸ್ ಏನಪ್ಪ ಅಂದ್ರೆ simple to analyse our self and trade our self in the market. Okay, so ಅಲ್ಲಿ ಕಲರ್ ಅಡ್ಜಸ್ಟ್ ಮಾಡೋಣ ಸೊ that ನನಗೆ ಕ್ಯಾಂಡಲ್ ಚೆನ್ನಾಗಿ ಕಾಣಲಿ. ಸ್ವಲ್ಪ ಡಿಮ್ ಹಾಕೋಣ and this one also light ಹಾಕೋಣ. ಓಕೆ, ಫೈನ್ ಆಗಿ ಕಾಣ್ತಾ ಇದೆ. Right, super. Okay, so ತಗೊಂಡಿರೋ ಆಪ್ಷನ್ ಯಾವುದಪ್ಪ ಅಂದರೆ thirteen thousand three hundred call, that is seventh October, not this okay thirtieth one. Okay, so ಏನು ಮಾಡಿದ್ದೀವಿ ಸರ್, ಸೆವೆಂತ್ ಅಕ್ಟೋಬರ್ದು ಏನು ಮಾಡಿದ್ದೀವಿ, ನೂರ ಎಂಬತ್ತು ಎಂಟು ಆಸ್ಪಾಸಿಗೆ ತೊಗೊಂಡಿದ್ದೀವಿ. ಓಕೆ, ಟಾರ್ಗೆಟ್ ಏನು ಮಾಡ್ತಿದ್ದೀವಪ್ಪ ಅಂದರೆ logically thirteen thousand three fifty to three sixty ಮಾಡ್ತಾ ಇದ್ದೀವಿ. ಮಾರ್ಕೆಟ್ ಏನಾಗಿದೆ, ಬಾಕ್ಸ್ ಬ್ರೇಕ್ಔಟ್ ಆಗಿದೆ ಲಾಜಿಕಲಿ ನಂಬರ್ ಒನ್. ಅದ್ರ ಜೊತೆಗೆ ಇನ್ನೊಂದು ಏನು ಥಿಂಕ್ ಮಾಡ್ತೀರಿ, see thinking perspective is very important sir. ಒಂದು ನೋಡ್ಕೊಳ್ಳಿ ಸರ್, ಕ್ಯಾಂಡಲ್ ಇಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿ ಬಾಯಿಂಗ್ಸ್ ಪೊಸಿಷನ್ಸ್ ಬಂದಿರಲಿಲ್ಲ, ಬಟ್ ಇಲ್ಲಿವರೆಗೂ ಚೆನ್ನಾಗಿರೋ ಕ್ಲೋಸ್ ಆಗಿದೆ ಅಂದರೆ yes, buyers take the complete control till now, that is three twenty. So ಇದರ ಮೇಲೆಗಡೆ ಏನಾಗ್ತಾ ಇದೆ, ಪ್ರೈಸ್ ಬಿಲ್ಡಿಂಗ್ ಶುರು ಆಗಿದೆ. So it can go very fast, around three hundred ಫಿಫ್ಟಿವರೆಗೂ ಹೋಗೋ ಚಾನ್ಸಸ್ ಇದೆ. So in this point of view we have even box breakout ಕೂಡ ಸ್ಟಡಿ ಮಾಡಿದ್ದೀವಿ ಮೋಸ್ಟ್ ಆಫ್ ಟೈಮ್. ಸೊ ಅದರ ಪ್ರಕಾರ ಕೂಡ ನಾವೇನು ಮಾಡ್ತೀವಪ್ಪ ಅಂದರೆ ಟ್ರೇಡಿನ ಅಟ್ಲೀಸ್ಟ್ ಇಸ್ದ್ರ ಪಟ್ಟು. ಓಕೆ, ಎಷ್ಟಿದೆ sir range? Around ಥರ್ಟಿ ಫೈವ್ ಅದು ಪಾಯಿಂಟ್ಸ್ ಇದೆ ಅಂತ ತಿಳ್ಕೊಳ್ಳಿ. ಸೊ ಥರ್ಟಿ ಫೈವ್ ಪಾಯಿಂಟ್ಸ್ ಅಂದರೂ ಕೂಡ we expect three fifty is a target or three sixty could be a target. Okay, three sixty ಕೂಡ ದಾಟ್ತಾ ಇದ್ರೆ ಮಾರ್ಕೆಟ್ನಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು ಎಲ್ಲಪ್ಪ ಅಂದರೆ around around four hundred level ಕೂಡ ಬರಬಹುದು. Because you can zoom out here, look out the next level highest resistance. Okay, three sixty ದಾಟಿದ್ರೆ four hundred level. Okay, chance ಇದೆ ಮಾರ್ಕೆಟ್ನಲ್ಲಿ ಇನ್ನೂ ಸ್ಪೀಡಾಗಿ ಹೋಗೋದು. ಸೊ ಅಬ್ಸರ್ವ್ ಮಾಡೋಣ, ಲೈಟಾಗಿ ಕುತ್ಕೊಳ್ಳೋಣ. ಓಕೆ, ಗಡಿಬಿಡಿ ಮಾಡೋದು ಬೇಡ, ಪೇಷನ್ಸ್ ತೊಗೊಳ್ಳೋಣ. Patience is a profession, then profession becomes a patience. So that will make you lot of answer for you. Candle clean ಆಗಿ ಕ್ಲೋಸ್ ಆಗಿದೆ. So that is a one confidence to hold this position here. Okay, thirteen thousand three thirty ಇದ್ದೀವಿ, ತ್ರೀ ಫಿಫ್ಟಿ ಅಥವಾ ತ್ರೀ ಸಿಕ್ಸ್ಟಿಗೆ ನಾವು ಪ್ರಾಫಿಟ್ ಎಕ್ಸಿಟ್ ಮಾಡ್ತೀವಿ. ನೋಡೋಣ ಸರ್, ಮಾರ್ಕೆಟ್ ಇನ್ನೂ ಎಷ್ಟು ಸ್ಪೀಡ್ ಆಗಿ ಇದೇ ಒಂದು ಕ್ಯಾಂಡಲ್ ಕೊಡ್ತಾನೋ, ಇನ್ನೊಂದು ಎರಡು ಮೂರು ಕ್ಯಾಂಡಲ್ ಟೈಮ್ ತೊಗೊಳ್ತಾನೋ ಅಂತೇಳಿ. So on this basis how you analyse this situation is important sir. Okay, whenever you are taking a position, be careful why, how and when. That is how you make actually trade positions here. So logically ನಾವೇನೇನು discussion ಮಾಡಿದ್ವಿ ಮುಂಜಾನೆ ಸೆಷನ್ ಅಲ್ಲಿ ಥರ್ಟಿ ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡಿದ್ವಿ, ನೋಡ್ಕೋಬಹುದು. ಸೊ ಅದ್ ಅದ್ರ ಪ್ರಕಾರ head and shoulder pattern discussion ಮಾಡಿದ್ವಿ. ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ನೋಡಿದ್ರೆ market could be we expect very huge sir. So intraday perspective ಇಂದ ನಾವು ನೀವು ಡಿಸ್ಕಷನ್ ಮಾಡಿದ್ದು ಒಂದು ಅರವತ್ತು ಪಾಯಿಂಟ್ ಸಿಕ್ಕರು ಸಾಕು ಸರ್. ಸಿ, ಇದರೊಳಗಡೆ ಮಾರ್ಕೆಟ್ ಈಗ ಬ್ರೇಕ್ಔಟ್ ಆಗಿದೆ. ಸೊ ಇದ್ರ ಪ್ರಕಾರ ನಾವು ಚಿಂತೆ ಮಾಡೋದೇ ತರ್ಟೀನ್ ತೌಸಂಡ್ ಸೆವೆನ್ ಹಂಡ್ರೆಡ್ ಹೋಗುತ್ತೆ ಮಾರ್ಕೆಟ್. ಸೊ ನೋಡೋಣ ಸರ್, ತರ್ಟೀನ್ ಸೆವೆನ್ ಹಂಡ್ರೆಡ್ ಅಲ್ಲ ತರ್ಟೀನ್ ಸೆವೆನ್ ಸಿಕ್ಸ್ ಹಂಡ್ರೆಡ್ ಬಂದರೂ ಕೂಡ ಅಡ್ಡಿ ಇಲ್ಲ in the short term run here. So ನೋಡ್ಕೋಣ market ಏನೇನು ಮಾಡ್ತದೆ ಅಂತೇಳಿ. ಸೊ ಇಂಟ್ರಾಡೇ ಪರ್ಸ್ಪೆಕ್ಟಿವ್ ಏನು ಮಾಡಿದ್ವಿ, ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ, ತರ್ಟೀನ್ ತೌಸಂಡ್ ತ್ರೀ ಸಿಕ್ಸ್ಟಿ ಇದೆ, ಅದನ್ನು ಟಾರ್ಗೆಟ್ ಮಾಡಿದ್ದೀವಿ. ಅಂಡ್ ಅದನ್ನ ಮೇಲೆಗಡೆ ಬಿಟ್ಟರೆ thirteen thousand four hundred level ಬರುತ್ತೆ. That is all time high level. Okay, this is how you plan here. ನೋಡೋಣ ಸರ್, ಮಾರ್ಕೆಟ್ ಯಾವ ರೀತಿ ಪ್ರೈಸ್ ಆಕ್ಷನ್ ಮಾಡ್ತಾ ಇರ್ತದೆ. ಸೇಮ್ ಟೈಮ್ ನಾವು ಕೂಡ ತಿಳ್ಕೊತೀವಿ ಮಾರ್ಕೆಟ್ನಲ್ಲಿ ಅನಾಲಿಸಿಸ್ ಮಾಡುವಾಗ ಪೇಷನ್ಸ್ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ. One of the key point to hold this position is simple sir. Market ಏನಾಗಿದೆ, ಒಂದು ಮೇಜರ್ ರೆಸಿಸ್ಟೆನ್ಸ್ ಇಂದ ಬ್ರೇಕ್ಔಟ್ ಆಗಿದೆ. ಓಕೆ, ಅಂದ್ರೆ ಇಲ್ಲಿ ಸಪೋರ್ಟ್ ಸಖತ್ತಾಗಿದೆ, ನಂಬರ್ ಒನ್. ಎರಡನೇದು ಸರ್, ಮಾರ್ಕೆಟ್ ಇಲ್ಲಿ ಕಂಪ್ಲೀಟ್ಲಿ ರಿಜೆಕ್ಷನ್ ಫೋಕಸ್ ಮಾಡ್ತಾ ಇದ್ದ. ಸೊ ರಿಜೆಕ್ಷನ್ ಫೋಕಸ್ ಮಾಡ್ತಿರುವಾಗ ಏನಾಯ್ತು ಸರ್, ಈಗ ಬ್ರೇಕ್ಔಟ್ ಆಯ್ತು, ಕ್ಲೀನ್ ಕ್ಯಾಂಡಲ್ ಕ್ಲೋಸ್ ಇದೆ. Repeating here, clean candle close ಇದೆ. So that does tells that yeah market ನಲ್ಲಿ buyers have taken the control here. So buyers control ತಗೊಂಡಿದ್ದಾರೆ ಅಂದ್ರೆ ಏನಾಗಬೇಕು ಸರ್, ಈಗ ಮಾರ್ಕೆಟ್ ಒಂದು ಮೇಲೆ ಕೆಳಗೆ ಮಾಡ್ತಾ ಮಾಡ್ತಾ ಮಾರ್ಕೆಟ್ ಮೇಲೆಗಡೆ ಹೋಗುವ ಸೂಚನೆ ಹೆವಿ ಇದೆ. Right now buyers will be very very big here at this point of view, like thirteen thousand three one seven ಲೆವೆಲಲ್ಲಿ. ಸೊ ಇಲ್ಲಿವರೆಗೂ ಬಂದರೂ ಕೂಡ ಮಾರ್ಕೆಟ್ನ ಎಬ್ಸ್ಲಿಕ್ಕೆ ನೋಡ್ತಾರೆ, ಅದನ್ನ ಆಕ್ಷನ್ಸ್ ನೋಡೋಣ, ಇಲ್ಲ ಕಂಟಿನ್ಯೂ ಕೂಡ ಮಾಡ್ಬೋದು ಮಾರ್ಕೆಟ್ನ to the new levels. Because ಪ್ರತಿ ಸಲ ಮಾರ್ಕೆಟ್ನ ಏನಾಗುತ್ತೆ, ನಾವು ಗ್ರೀನ್ ಕ್ಯಾಂಡಲ್ ಆದಾಗ ಖುಷಿ ಆಗ್ತೀವಿ, ರೆಡ್ ಕ್ಯಾಂಡಲ್ ಆದಾಗ ಹೆದರ್ತೀವಿ. ರೀಸನ್ಸ್ ಏನಪ್ಪ ಅಂದರೆ ನಮ್ಮ human psychology tendency like that. Because market ಯಾವಾಗಲೂ ಸಹ ಸ್ಟ್ರೇಟ್ ಲೈನಲ್ಲಿ ಹೋಗೋದಿಲ್ಲ, it will do higher low every time, ಅಥವಾ ಮಾರ್ಕೆಟ್ ಕಂಜೆಷನ್ಸ್ ಕ್ರಿಯೇಟ್ ಮಾಡ್ತದೆ ಈ ರೀತಿ. ಸೊ ಕಂಜೆಷನ್ಸ್ ಕ್ರಿಯೇಟ್ ಮಾಡಿದೆ, ಇಲ್ಲೂ ಕೂಡ ಪುಲ್ ಬ್ಯಾಕ್ ಆಗ್ತಾ ಇದೆ ನೀಟಾಗಿ. ಸೊ ನೋಡ್ಕೊಳ್ಳೋಣ sir, market three fifty reach ಆಗುತ್ತೋ ಏನು ಅಂತೇಳಿ. So patience is a key. Hold this positions level strongly, then makes a sense out of yourself. Okay, so ತಿಳಿದು ಮಾಡ್ತಾರೆ ಸರ್, ಹೆದರಿಕೆ ಇರೋದಿಲ್ಲ. ತಿಳಿದೇ ಮಾಡ್ತೀವಲ್ಲ ಅವಾಗ ಹೆದರಿಕೆ ಸಿಕ್ಕಾಪಟ್ಟೆ ಇರ್ತದೆ. So that is why we are holding this position very strong as possible ನಾವು. ಓಕೆ, ಸೊ ನೋಡೋಣ ಸರ್, ಈ ಹೈ ಬ್ರೇಕ್ ಆದ್ರೆ ಮಾರ್ಕೆಟ್ ಯಾವ ರೀತಿ ಹೋಗ್ತದೆ ಅಂತೇಳಿ. Okay, let's see. So we can observe this momentum very nicely here. Three forty two ಬಂದಿದೆ, ತ್ರೀ ಫಿಫ್ಟಿ ಏನು ಭಾಳ ದೂರ ಇಲ್ಲ. ಸೊ ಯಾವ ರೀತಿ ನಾವು ಎಂಟ್ರಿ ತೊಗೊಂಡಿದ್ವಿ, ಏನು ಪ್ಲಾನ್ ಹಾಕಿದ್ವಿ, ಎಲ್ಲ ನೀಟಾಗಿ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ everybody here. Okay, three fifty ಹತ್ರ ಹತ್ರ ನಾನು ಕೂಡ ಬುಕ್ ಮಾಡ್ಲಿಕ್ಕೆ ಮಾಡ್ತೀನಿ ಪ್ರಾಫಿಟ್ಸ್ಗೆಲ್ಲ ಒಂದು. ಓಕೆ, ತ್ರೀ ಸಿಕ್ಸ್ಟಿ ಭಾಳ ದೂರ ಆಗುತ್ತೆ, ಭಾಳ ದೂರ ಏನಿಲ್ಲ, ಒಂದು ಹತ್ತು ರೂಪಾಯಿ ಭಾಳ ದೂರ ಆಗಿಲ್ಲ. So what I do every time, okay, whenever your target is hundred percent sir, what do do sir, you to book a profit around eighty percent ಇದ್ದಾಗನೇ book ಮಾಡ್ಲಿಕ್ಕೆ ಶುರು ಮಾಡಿ, because sellers can step in any time there. So on that basis we are exiting around three fifty levels. So ನೋಡೋಣ ಮಾರ್ಕೆಟ್ ಈ ಕ್ಯಾಂಡಲ್ ಕ್ಲೋಸ್ ಆಗುವವರೆಗೂ ಏನೇನು ಮಾಡ್ತದ ಅಂತ ಹೇಳಿ. ಸೊ ಅದರ ಬೇಸಿಸ್ ಮೇಲೆ ನಾವೇನು ಮಾಡೋಣ, ಪ್ರಾಫಿಟ್ ಬುಕ್ ಮಾಡೋಣ, right? Okay, let's see how the plan of actions is going on and how we actually think on the market, right? Let's see.
So we are very near to our targets. Okay, ನಾನೇನು ಮಾಡ್ತೀನಪ್ಪ, ninety percent of my all the trade setups ಅಂದರೆ ಪ್ರಾಫಿಟ್ಸ್ನ ಬುಕ್ ಮಾಡಿ ಹೋಗಿದ್ದೀನಿ ಇಲ್ಲಿ. So because of not a problem with holding, it's a long run here. So three fifty ಬರ್ತಾ ಇದೆ. You can also book the profit here. Understand how we are psychological understood our targets and setups. So this is how you are planned our self and traded our self neatly ಅನ್ನೋ ತಿಳ್ಕೊಬೇಕಾಗಿದೆ. ಸೊ ಪ್ಲಾನ್ ಅಂತೂ ಚೆನ್ನಾಗಿತ್ತು, ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ everybody here. So whenever you understanding logically, you just <laughs> like our okay YouTube channel and share with the members who are not subscribe till now. Okay, ನಮ್ಮ ಕನ್ನಡ ಕಮ್ಯುನಿಟಿನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೀನಿ this mean time. Okay, so hard hour around around ಚೆನ್ನಾಗಿ ಬೈ ಮಾಡಿದ್ವಿ, around around one eighty five average ಆಗಿ. Okay, market thirteen thousand three hundred ಕಾಲ್ನ seventh ಅಕ್ಟೋಬರ್ನ it's running around two naught six ನಾವು. Okay, and I am ready to all my exit ನಾವು ninety percent. Okay, capital. Okay, ಪೂರ್ತಿ ಪೊಸಿಷನ್ ಎಕ್ಸಿಟ್ ಮಾಡ್ತೀನಿ. ಆ್ಯಂಡ್ ನಮ್ಮ ಟಾರ್ಗೆಟ್ ಬರೋದು ಓನ್ಲಿ ಹತ್ತು ಪಾಯಿಂಟ್ ಇದೆ ಈಗ. ಓಕೆ, ನೋಡ್ಕೋಬೋದು. And all those positions will also be exited right now. Okay, so I am thinking that ಸ್ವಲ್ಪ ಲೈಕ್ ಪ್ರೀಮಿಯಂ ಒಳಗಡೆ ಹೆಚ್ಚು ಕಡಿಮೆ ಆಗ್ತಾ ಇದೆ. So I will be exiting this positions. Okay, fine, then it's a good one. Okay, thousand ಕ್ವಾಂಟಿಟಿನ ಚೆನ್ನಾಗಿ ದುಡ್ಡು ಕೊಟ್ಟಿದೆ. ಓಕೆ, ನಿಮಗೂ ಅದೇ ರೀತಿ ಕೊಟ್ಟಿದೆ ಅಂತ ತಿಳ್ಕೊತೇನೆ. Let's get out exit.